ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಸತೀಖಂಡದ ಭಾಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಶಿವನಿಂದ ಆತನು ಶಿವೆಯ ಮೇಲೆ ಪ್ರಸನ್ನನಾಗಿರುವುದು, ಸತಿಯನ್ನು ವಿವಾಹ ಮಾಡಿಕೊಳ್ಳಲು ಒಪ್ಪಿಕೊಂಡಿರುವುದನ್ನು ತಿಳಿದಂತಹ ಬ್ರಹ್ಮದೇವನು ದಕ್ಷನ ಮನೆಗೆ ಬಂದು ತನ್ನ ಪುತ್ರನಾದ ದಕ್ಷನಿಗೆ ಶಿವ ಮತ್ತು ಶಿವೆಯರ ವಿವಾಹಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳುವಂತೆ ಸೂಚಿಸುತ್ತಾನೆ. ಅದರಂತೆಯೇ ಮುಂದೆ ಶಿವ ಶಿವೆಯರ ವಿವಾಹವು ಸಂಭವಿಸಲಿದೆ. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಅನಂತರ ನಾನು ಹಿಮಾಲಯದ ಪರ್ವ ಕೈಲಾಸ ಶಿಖರದಲ್ಲಿ ವಾಸಿಸುವ ಪರಮೇಶ್ವರ ಮಹಾದೇವ ಶಿವನನ್ನು ಕರೆತರಲು ಸಂತೋಷದಿಂದ ಅವನ ಬಳಿಗೆ ಹೋಗಿ ಇಂತೆಂದನು. ವೃಷಭಧ್ವಜನೇ, ಸತಿಯ ಕುರಿತು ನನ್ನ ಪುತ್ರ ದಕ್ಷನು ಹೇಳಿದ ಮಾತನ್ನು ಕೇಳು. ಯಾವ ಕಾರ್ಯವನ್ನು ಅವನು ಅಸಾಧ್ಯವೆಂದು ತಿಳಿಯುತ್ತಿದ್ದನು ಅದು ಸಿದ್ಧವಾಯಿತೆಂದೇ ತಿಳಿ. ದಕ್ಷನು ಹೇಳಿರುವನು, ನಾನು ನನ್ನ ಪುತ್ರಿಯನ್ನು ಭಗವಾನ್ ಶಿವನ ಕೈಗೆ ಕೊಡುವೆನು, ಏಕೆಂದರೆ ಅವನಿಗಾಗಿಯೇ ಆಕೆಯು ಉತ್ಪನ್ನಳಾಗಿರುವಳು. ಶಿವನೊಂದಿಗೆ ಸತಿಯ ವಿವಾಹ ಕಾರ್ಯವು ನಡೆದರೆ ನನಗೆ ಇಷ್ಟವೇ ಆಗಿದೆ. ಮತ್ತೆ ನೀವು ಹೇಳಿರುವುದರಿಂದ ಅದರ ಮಹತ್ವ ಇನ್ನೂ ಹೆಚ್ಚಾಯಿತು. ನನ್ನ ಪುತ್ರಿಯು ಸ್ವತಃ ಇದೇ ಉದ್ದೇಶದಿಂದ ಭಗವಾನ್ ಶಿವನ ಆರಾಧನೆಯನ್ನು ಮಾಡಿರುವಳು. ಹಾಗೂ ಈ ಸಮಯದಲ್ಲಿ ಶಿವನು ಕೂಡ ನನ್ನಲ್ಲಿ ಇದೇ ವಿಷಯದಲ್ಲಿ ಅನ್ವೇಷಣೆ ಮಾಡುತ್ತಿರುವನು. ಅದಕ್ಕಾಗಿ ನನ್ನ ಕನ್ಯೆಯನ್ನು ಅವಶ್ಯವಾಗಿಯೇ ಭಗವಾನ್ ಶಿವನ ಕೈಯಲ್ಲಿ ಒಪ್ಪಿಸುವೆನು. ವಿಧಾತನೇ, ಆ ಭಗವಾನ್ ಶಂಕರನು ಶುಭ ಲಗ್ನ ಮತ್ತು ಶುಭ ಮುಹೂರ್ತದಲ್ಲಿ ಇಲ್ಲಿಗೆ ಆಗಮಿಸಲಿ. ಆಗ ನಾನು ಅವನಿಗೆ ನನ್ನ ಪುತ್ರಿಯನ್ನು ಕೊಡುವೆನು. ವೃಷಭಧ್ವಜನೇ, ದಕ್ಷನು ನನ್ನಲ್ಲಿ ಹೀಗೆ ಹೇಳಿರುವನು. ಆದ್ದರಿಂದ ನೀನು ಶುಭ ಮುಹೂರ್ತದಲ್ಲಿ ಅವನ ಮನೆಗೆ ನಡೆಯಿರಿ ಹಾಗೂ ಸತಿಯನ್ನು ಕರೆದುಕೊಂಡು ಬನ್ನಿ. ಮುನಿಯೇ, ನನ್ನ ಈ ಮಾತನ್ನು ಕೇಳಿ ಭಕ್ತವತ್ಸಲ ರುದ್ರನು ಲೌಕಿಕ ಗತಿಯನ್ನು ಆಶ್ರಯಿಸಿ ನಗುತ್ತಾ ನನ್ನಲ್ಲಿ ಹೇಳಿದನು. ಜಗತ್ತನ್ನು ಸೃಷ್ಟಿಸುವ ಬ್ರಹ್ಮನೇ, ನಾನು ನಿನ್ನೊಂದಿಗೆ ಮತ್ತು ನಾರದನೊಂದಿಗೆ ದಕ್ಷನ ಮನೆಗೆ ಹೋಗುವೆನು. ಆದ್ದರಿಂದ ನಾರದನನ್ನು ಸ್ಮರಿಸು. ಮರೀಚಿಯೇ ಮೊದಲಾದ ನಿನ್ನ ಮಾನಸ ಪುತ್ರರನ್ನು ಕರೆಸಿಕೊ. ವಿಧಿಯೇ, ನಾನು ಅವರೆಲ್ಲರೊಂದಿಗೆ ದಕ್ಷನ ನಿವಾಸ ಸ್ಥಾನಕ್ಕೆ ಹೋಗುವೆನು. ನನ್ನ ಪಾರ್ಷದರು ನನ್ನೊಂದಿಗೆ ಇರುವರು. ನಾರದನೇ, ಲೋಕಾಚಾರದ ನಿರ್ವಾಹದಲ್ಲಿ ತೊಡಗಿರುವ ಭಗವಾನ್ ಶಿವನು ಈ ಪ್ರಕಾರ ಆಜ್ಞೆಯನ್ನಿತ್ತ ಬಳಿಕ ನಾನು ನಿನ್ನನ್ನು ಮತ್ತು ಮರೀಚಿಯೇ ಮೊದಲಾದವರನ್ನು ಸ್ಮರಿಸಿದನು. ನಾನು ನೆನೆಯುತ್ತಲೇ ನಿನ್ನೊಂದಿಗೆ ನನ್ನ ಮಾನಸ ಪುತ್ರರೆಲ್ಲರೂ ಮನಸ್ಸಿನಲ್ಲಿ ಆದರ ಭಾವವನ್ನಿಟ್ಟುಕೊಂಡು ಶೀಘ್ರವೇ ಅಲ್ಲಿಗೆ ಬಂದು ಸೇರಿದರು. ಆಗ ನೀವೆಲ್ಲ ಜನರು ಹರ್ಷಗೊಂಡಿರಿ, ಉತ್ಫುಲ್ಲರಾದಿರಿ. ಮತ್ತೆ ರುದ್ರನು ಸ್ಮರಿಸಿದಾಗ ಶಿವಭಕ್ತನ ಸಾಮ್ರಾಟ ಭಗವಾನ್ ವಿಷ್ಣುವೂ ಕೂಡ ತನ್ನ ಸೈನಿಕರೊಂದಿಗೆ ಹಾಗೂ ಕಮಲಾದೇವಿಯೊಂದಿಗೆ ಗರುಡನ ಮನೆಗೆ ಆರೂಢನಾಗಿ ಬೇಗನೆ ಅಲ್ಲಿಗೆ ಬಂದನು. ಅನಂತರ ಚೈತ್ರ ಮಾಸದ ಶುಕ್ಲ ಪಕ್ಷದ ತ್ರಯೋದಶಿ ತಿಥಿ ಭಾನುವಾರದಂದು ಪೂರ್ವ ಫಾಲ್ಗುಣಿ ನಕ್ಷತ್ರದಲ್ಲಿ ನಾನು ಮತ್ತು ವಿಷ್ಣು ಮೊದಲಾದ ಸಮಸ್ತ ದೇವತೆಗಳೊಂದಿಗೆ ಮಹೇಶ್ವರನ ವಿವಾಹಕ್ಕಾಗಿ ಹೊರಟೆವು. ಮಾರ್ಗದಲ್ಲಿ ಆ ದೇವತೆಗಳು ಮತ್ತು ಋಷಿಗಳೊಂದಿಗೆ ಪ್ರಯಾಣಿಸುತ್ತಿದ್ದ ಭಗವಾನ್ ಶಂಕರನು ಬಹಳವಾಗಿ ಶೋಭಿಸುತ್ತಿದ್ದನು. ಅಲ್ಲಿಗೆ ಹೋಗುತ್ತಿರುವಾಗ ದೇವತೆಗಳು, ಮುನಿಗಳು ಹಾಗೂ ಆನಂದಮಗ್ನರಾದ ಪ್ರಮಥ ಗಣಗಳು ದಾರಿಯಲ್ಲಿ ಉತ್ಸವವನ್ನು ಆಚರಿಸುತ್ತಿದ್ದರು. ಭಗವಾನ್ ಶಿವನ ಇಚ್ಛೆಯಿಂದ ವೃಷಭ, ವ್ಯಾಘ್ರ, ಸರ್ಪ, ಜಟೆ ಮತ್ತು ಚಂದ್ರಕಲೆ ಮೊದಲಾದ ಎಲ್ಲವುಗಳು ಅವುಗಳ ಯಥಾಯೋಗ್ಯ ಆಭೂಷಣಗಳಾದವು. ಅನಂತರ ವೇಗವಾಗಿ ನಡೆಯುವ ಬಲಿಷ್ಠನಾದ ಬಲಿವರ್ಧ ನಂದಿಕೇಶ್ವರನ ಮೇಲೆ ಆರೂಢನಾದ ಮಹಾದೇವನು ಶ್ರೀ ವಿಷ್ಣುವೇ ಮೊದಲಾದ ದೇವತೆಗಳೊಂದಿಗೆ ಒಂದೇ ಕ್ಷಣದಲ್ಲಿ ಸಂತೋಷವಾಗಿ ದಕ್ಷನ ಮನೆಗೆ ತಲುಪಿದನು. ಅಲ್ಲಿ ವಿನೀತ ಚಿತ್ತವುಳ್ಳ ದಕ್ಷ ಪ್ರಜಾಪತಿಯು ಸಮಸ್ತ ಆತ್ಮೀಯ ಜನರೊಂದಿಗೆ ಭಗವಾನ್ ಶಿವನನ್ನು ಎದುರುಗೊಳ್ಳಲು ಇವನ ಮುಂದೆ ನಿಂತನು. ಆಗ ಅವನ ಅಂಗಾಂಗವೆಲ್ಲವೂ ರೋಮಾಂಚಿತವಾಯಿತು. ತನ್ನ ದ್ವಾರದಲ್ಲಿ ಬಂದಿರುವ ಸಮಸ್ತ ದೇವತೆಗಳನ್ನು ದಕ್ಷನು ಸತ್ಕರಿಸಿದನು. ಅವರೆಲ್ಲರೂ ಸುರಶ್ರೇಷ್ಠ ಶಿವನನ್ನು ಕುಳ್ಳಿರಿಸಿ ಅವನ ಅಕ್ಕಪಕ್ಕದಲ್ಲಿ ಮುನಿಗಳೊಂದಿಗೆ ಕ್ರಮವಾಗಿ ಕುಳಿತುಕೊಂಡರು. ಅನಂತರ ದಕ್ಷನು ಮುನಿಗಳ ಸಹಿತ ಸಮಸ್ತ ದೇವತೆಗಳ ಪ್ರದಕ್ಷಿಣೆ ಮಾಡಿ ಅವರೆಲ್ಲರೊಂದಿಗೆ ಭಗವಾನ್ ಶಿವನನ್ನು ಮನೆಯೊಳಗೆ ಕರೆದುಕೊಂಡು ಹೋದನು. ಆಗ ದಕ್ಷನ ಮನಸ್ಸಿನಲ್ಲಿ ಬಹಳ ಪ್ರಸನ್ನತೆಯಿತ್ತು. ಅವನು ಸರ್ವೇಶ್ವರ ಶಿವನಿಗೆ ಉತ್ತಮ ಆಸನವನ್ನು ನೀಡಿ ವಿಧಿವತ್ತಾಗಿ ಅವನನ್ನು ಪೂಜಿಸಿದನು. ಅನಂತರ ಶ್ರೀವಿಷ್ಣುವನ್ನು, ನನ್ನನ್ನು, ಬ್ರಾಹ್ಮಣರನ್ನು, ದೇವತೆಗಳನ್ನು ಹಾಗೂ ಸಮಸ್ತ ಶಿವಗಣಗಳನ್ನು ಯಥೋಚಿತ ವಿಧಿಯಿಂದ ಭಕ್ತಿ ಪುರಸ್ಸರವಾಗಿ ಪೂಜೆಯನ್ನು ಮಾಡಿದನು. ಹೀಗೆ ಪೂಜನೀಯ ಪುರುಷರ ಹಾಗೂ ಇತರ ಜನರ ಸಹಿತ ಎಲ್ಲರ ಯಥೋಚಿತ ಆದರ ಸತ್ಕಾರವನ್ನು ಮಾಡಿ ದಕ್ಷನು ತನ್ನ ಪುತ್ರರಾದ ಮರೀಚಿಯೇ ಮೊದಲಾದ ಮುನಿಗಳಲ್ಲಿ ಅವಶ್ಯಕ ಸಲಹೆಯನ್ನು ಪಡೆದನು. ಬಳಿಕ ನನ್ನ ಪುತ್ರ ದಕ್ಷನು ತಂದೆಯಾದ ನನ್ನ ಚರಣಗಳಲ್ಲಿ ಪ್ರಣಾಮ ಮಾಡಿ ಪ್ರಸನ್ನತೆಯಿಂದ, ಪ್ರಭುವೇ, ನೀವೇ ವೈವಾಹಿಕ ಕಾರ್ಯವನ್ನು ಮಾಡಿಸಿರಿ ಎಂದು ಹೇಳಿದನು. ಆಗ ನಾನು ಹರ್ಷ ತುಂಬಿದ ಹೃದಯದಿಂದ ಬಹಳ ಒಳ್ಳೆಯದು ಎಂದು ಹೇಳಿ ಎದ್ದು ಎಲ್ಲ ಕಾರ್ಯವನ್ನು ಮಾಡತೊಡಗಿದನು. ಅನಂತರ ಗ್ರಹಬಲದಿಂದ ಕೂಡಿದ ಶುಭ ಲಗ್ನ ಮತ್ತು ಮುಹೂರ್ತದಲ್ಲಿ ದಕ್ಷನು ಹರ್ಷ ಭರಿತನಾಗಿ ತನ್ನ ಪುತ್ರಿಯಾದ ಸತಿಯ ಕೈಯನ್ನು ಭಗವಾನ್ ಶಂಕರನ ಕೈಗೆ ಒಪ್ಪಿಸಿದನು. ಆಗ ಹರ್ಷದಿಂದ ತುಂಬಿರುವ ಭಗವಾನ್ ವೃಷಭಧ್ವಜನು ವೈವಾಹಿಕ ವಿಧಿಯಿಂದ ಸುಂದರಿ ದಕ್ಷ ಕನ್ಯೆಯ ಪಾಣಿಗ್ರಹಣ ಮಾಡಿದನು. ಮತ್ತೆ ನಾನು ನಾನು, ಶ್ರೀಹರಿಯು, ನೀನು ಹಾಗೂ ಇತರ ಮುನಿಗಳು, ದೇವತೆಗಳು ಮತ್ತು ಪ್ರಮಥ ಗಣಗಳು ಭಗವಾನ್ ಶಿವನಿಗೆ ಪ್ರಣಾಮಗೈದು ಎಲ್ಲರೂ ನಾನಾ ರೀತಿಯ ಸ್ತುತಿಗಳಿಂದ ಅವನನ್ನು ಸಂತುಷ್ಟಗೊಳಿಸಿದೆವು. ಆಗ ಗೀತ ನರ್ತನಾದಿಗಳಿಂದ ಮಹೋತ್ಸವವು ಆಚರಿಸಲ್ಪಟ್ಟಿತು. ಸಮಸ್ತ ದೇವತೆಗಳಿಗೆ ಮತ್ತು ಮುನಿಗಳಿಗೆ ಬಹಳ ಆನಂದವಾಯಿತು. ಭಗವಾನ್ ಶಿವನಿಗೆ ಕನ್ಯಾದಾನ ಮಾಡಿ ದಕ್ಷನು ಕೃತಾರ್ಥನಾದನು. ಶಿವೆ ಮತ್ತು ಶಿವ ಪ್ರಸನ್ನರಾದರು ಹಾಗೂ ಜಗತ್ತೆಲ್ಲವೂ ಮಂಗಳದ ಆಲಯವೇ ಆಗಿ ಹೋಯಿತು. ಈ ರೀತಿಯಾಗಿ ಶಿವ ಶಿವೆಯರು ಒಂದಾಗಿ ಕೈಲಾಸ ಪರ್ವತದಲ್ಲಿ ನೆಲೆಸಿದರು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.